ಚಲಿಸುವ ಮೋಡಗಳು ಸಿನಿಮಾದ ನಾಯಕಿ ನಟಿ ಹಾಗೂ ಬ್ರಹ್ಮಗಂಟು ಸಿನಿಮಾದ ನಾಯಕಿ ನಟಿಯಾಗಿದ್ದಂತಹ ಸರಿತಾ ಅವರ ಬಗ್ಗೆ ಬರ್ತಾ ಇರುವಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟಿ ಸರಿತಾ ಅವರ ಬಗ್ಗೆ ಬರ್ತಾ ಇರುವಂಥ ನೋವಿನ ಸುದ್ದಿ. ಇನ್ನು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ಸುಮಾರು 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ನಟಿ ಸರಿತಾ ಅವರು ಏಕಾಏಕಿ ಉತ್ತುಂಗ ಸ್ಥಾನದಲ್ಲಿದ್ದಾಗಲೇ ಕಣ್ಮರೆ ಆಗ್ತಾರೆ. 70, 80, 90ರ ದಶಕದಲ್ಲಿ ಅತಿ ದೊಡ್ಡ ನಾಯಕಿ ನಟಿಯಾಗಿ ಇವರು ಗುರುತಿಸ್ಕೊಳ್ತಾರೆ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಈಗ ಏಕಾಏಕಿ ಕಣ್ಮರೆ ಸಾಗಿದ್ದಾರೆ. ಹೌದು, 2002ರಲ್ಲಿ ಬಂದಂಥ ದಶಮುಖ ಸಿನಿಮಾ ನಮ್ಮ ರವಿಚಂದ್ರನ್ ಅಭಿನಯದ ದಶಮುಖ ಸಿನಿಮಾದಲ್ಲೇ ಕೊನೆಯ ಪಾತ್ರ ಮಾಡಿದ್ದು. ಇದಾದ ನಂತರ ಎಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ. ಅಲ್ಲಿ ಇಲ್ಲಿ ತೆಲುಗು ಇಂಡಸ್ಟ್ರಿ ಕೆಲವೊಂದು ಜೂಡಿ ಮೆಂಬರ್ ಆಗಿ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಮತ್ತು ಎಲ್ಲೂ ಕೂಡ ಕಾಣಿಸ್ಲಿಲ್ಲ ಅಂತ ಹೇಳ್ಬೋದು. ಸದ್ಯ ಉತ್ತುಂಗ ಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲಿ ಮದುವೆನೂ ಆದರೂ ಸದ್ಯ ಲೈಫಲ್ಲಿ ಸೆಟಲ್ ಕೂಡ ಆದರು. ಸದ್ಯ ಪತಿಯೂ ಕೂಡ ದೊಡ್ಡ ಟೆಕ್ಕಿ ಆಗಿದ್ದಾರೆ ಮತ್ತು ಉದ್ಯಮಿನೂ ಕೂಡ ಆಗಿದ್ದಾರೆ. ಚೆನ್ನೈನಲ್ಲಿ ಪ್ರತಿಷ್ಠಿತ ಉದ್ಯಮಗಳನ್ನು ಕೂಡ ಸ್ಥಾಪನೆಯನ್ನು ಕೂಡ ಮಾಡಿದ್ದಾರೆ ಮತ್ತು ಸಾಫ್ಟ್ವೇರ್ ಕಂಪನಿಯ ಓನರ್ ಕೂಡ ಆಗಿದ್ದಾರೆ. ನಟಿ ಸರಿತಾ ಅವರು ಸಾವಿರಾರು ಜನಕ್ಕೆ ಸಾಫ್ಟ್ವೇರ್ ಉದ್ಯೋಗಗಳಿಗೆ ಕೆಲಸ ಕೊಟ್ಟಿರುವಂಥ ಹೆಗ್ಗಳಿಕೆಗೆ ಸೇರ್ತದೆ. ಹೀಗಾಗಿ ಚಿತ್ರರಂಗದಿಂದ ನೆನಪಾಗಿ ಉಳಿದಿದ್ದಾರೆ.